ನೋಡ್ರಿ, ಎಷ್ಟು ಲಕ್ಷ ಬಂದವ್ರಿ ನಮ್ಗೆ ಯೂಟ್ಯೂಬ್ ಪೇಮೆಂಟ್ ಎರಡನೇದ್ದು. ಎಷ್ಟು ಲಕ್ಷ ಅದಾವ ಹೇಳ್ತೀನಿ. ಅದಕ್ಕಿಂತ ಮೊದ್ಲಾಗ ಇವತ್ತ ಏನು ನಮಗೆ ಯಾರ್ಯಾರು ಏನು ಕೆಟ್ಟದ್ದು ಮಾಡ್ಯಾರ ಅವ್ರ ಬಗ್ಗೆ ಒಟ್ಟ ಮಾತಾಡಲ್ಲ. ನಮ್ಗೆ ಯಾರ್ಯಾರು ಒಳ್ಳೇದು ಮಾಡ್ಯಾರ, ಒಳ್ಳೇದಾಗಲಿ ಅಂತ ಮಾತಾಡ್ಯಾರ, ನಿಮ್ಗೆ ಒಳ್ಳೇದು ಆಗ್ಬೇಕ್ರಿ ಅಕ್ಕಾರ ಅಂತ ಅಂದಾರ, ಅವ್ರ ಬಗ್ಗೆ ಅಷ್ಟೇ ಮಾತಾಡ್ತೀವಿ. ಹಂಗೆ ನಮ್ಗೆ ಯಾರ್ಯಾರು ಸಹಾಯ ಮಾಡ್ಯಾರ, ಯಾರ್ಯಾರು ಹೆಲ್ಪ್ ಮಾಡ್ಯಾರ, ಇವತ್ತು ಈ ಪೇಮೆಂಟ್ ನಾವು ಕೈಯಾಗ ಹಿಡ್ದೀವಿ ಅಂತಂದ್ರೆ ಅದು ಎಲ್ಲ ನೀವು ನಮ್ಮ ವಿಡಿಯೋ ನೋಡಿ ವ್ಯೂಸ್ ಕೊಟ್ಟಿರಿ, ಅದಕ್ಕೆ ಪೇಮೆಂಟ್ ಬಂದೈತಿ. ಇದು ಪೇಮೆಂಟ್ ಬರೋಕೆ ಕೆಲವೊಂದು ಸೆಟ್ಟಿಂಗ್ಸ್ ಇರ್ತಾವೆ, ಕೆಲವೊಂದು ಇದು ಇರ್ತಾವೆ. ಅದನ್ನು ಯಾರು ನಮಗೆ ಮಾಡಿಕೊಟ್ರು ಅದನ್ನೆಲ್ಲ ಹೇಳ್ತೀವಿ. ಆಮೇಲೆ ಎಷ್ಟು ಲಕ್ಷ ಐತಿದು ಅಂತ ಹೇಳ್ತೀವಿ ನೋಡಿರಿ. ಏನು 1 ಲಕ್ಷ ಐತೆ, 2 ಲಕ್ಷ ಐತೆ ಹೇಳ್ತೀವಿ. ಅದಕ್ಕಿಂತ ಮೊದಲು ಸ್ವಲ್ಪ ಮಾತಾಡ್ತೀವಿ, ಹೌದಿಲ್ಲ ರೀ? ನಿನ್ನ ಕೈ ಕೊಡಲೆ, ನಾನು ಹಿಡ್ಕೊ?
ಅಲ್ಲೇ ಹಿಡ್ಕಲ್ಲಿ. ನನ್ನ ಕೈಗೆ.
ಮಾತಾಡ್ರಿ. ಕಟ್ ಮಾಡಿ ನಡ್ಬರ್ಕ ಸ್ವಲ್ಪ.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನೋಡ್ರಿ, ನಮ್ಮದು ಇವತ್ತು ಎರಡನೇ ಪೇಮೆಂಟು ತೊಗೊಂಡಿವ್ರಿ ನಾವು. ಆ ಪೇಮೆಂಟ್ ಬರ್ಬೇಕಾದ್ರೆ ನೀವೇ ಕಾರಣ ರೀ. ನೀವು ವಿಡಿಯೋ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಇಷ್ಟೆಲ್ಲ ಆಗಿಂದ್ರೆ ನಮ್ಗೆ ಪೇಮೆಂಟ್ ಬರೋಕೆ ದಾರಿ ಆತು ರೀ.
ಅಳ್ಗೇಡ್ಸ್ಬೇಡಮ್ಮ.
ಎರಡನೇ ಪೇಮೆಂಟ್ ತೊಗೊಂಡಿವಿ ನೋಡ್ರಿ ಈಗ. ಮೊನ್ನೆ ಹೋಗಿ ತೊಗೊಂಬಂದಿವಿ ರೀ, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಮನ್ಯಾಗ ಇದ್ದವಲ್ರಿ, ಅದಕ್ಕೆ ಅದೊಂದು ವಿಡಿಯೋ ಮಾಡ್ಬೇಕಂತೇಳಿ ಮಾಡಕತ್ತೀವಿ ನೋಡ್ರಿ. ಇನ್ನೂ ಸಪೋರ್ಟ್ ಬೇಕು ರೀ ನಮ್ಗೆ. ಇನ್ನೂ ಹೆಚ್ಚಿಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಕ್ಕೆ ದಾರಿ ಆಗುತ್ತೆ ರೀ. ನಮ್ಮದು ಸಾಲ ಇತ್ತು ರೀ, ಇನ್ನೂ ಸ್ವಲ್ಪ ಉಳ್ದೈತೆ ರೀ ಈಗ. ಮೊನ್ನೆ ಎಲ್ಲ ಕಟ್ಟೀವಿ ರೀ, ಇನ್ನೊಂದು ಸ್ವಲ್ಪ ಉಳ್ದೈತೆ ರೀ. ಅದೊಂದು ಸ್ವಲ್ಪ ಹೆಂಗಾರು ಮಾಡಿ ಬೈಲು ಮಾಡ್ಕ್ಯಬೇಕು ನೋಡ್ರಿ ಈಗ. ಮೊನ್ನೆ ಒಂದಿಷ್ಟು ಇತ್ತು ಕೊಟ್ಟರು, ಸಾವ್ಕಾರ ಕೊಡ್ಸಿದ್ರು, ಕೊಟ್ರು ಸಾಲನ. ಇನ್ನೊಂದು ಸ್ವಲ್ಪ ಉಳ್ಕೊಂಡೈತೆ ರೀ, ಅದೊಂದಿಟ್ಟು ಕರೆಕ್ಟ್ ಮುಗ್ಸ್ಕೊಂಬಿಟ್ರೆ ಚೊಕ್ಕ ಆಗಿಬಿಡ್ತೀವಿ ನಾವು.
ನಾವು ಎಷ್ಟು thanks ಹೇಳಿದ್ರು, ಎಷ್ಟು ಇದನ್ನ ಹೇಳಿದ್ರು ನಮ್ಗೆ ನಿಮ್ಗೆ ಕಮ್ಮಿ ರೀ ಫ್ರೆಂಡ್ಸ. ಯಾಕಂತಂದ್ರೆ ಅದು ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ನಾನು ಯೂಟ್ಯೂಬ್ ಫ್ಯಾಮ್ಲಿ, ಯೂಟ್ಯೂಬ್ ಫ್ರೆಂಡ್ಸ್ ಅಂತಂದ್ರೆ ನೀವು ನಂಬಲ್ರಿ. ಹೇಳಿದ್ರು, ನಾನು ಹೇಳಿದ್ರು ನಂಬಲ್ಲ. ಅದು ಏನೋ ಗೊತ್ತಿಲ್ಲ ರೀ. ನಿಮ್ಮ ಹತ್ರ ಎಲ್ಲ ಹೇಳ್ಕೇಬೇಕು ಅನ್ಸುತ್ತಾ, ಎಲ್ಲ ನನ್ನ ಕಷ್ಟ ಸುಖ ಹೇಳ್ಕೇಬೇಕು ಅನ್ಸುತ್ತಾ ನನಗೆ. ಎಷ್ಟು ಈಗ ನಾನು ಯಾರ ಸಂಬಂಧಿಕ್ರ ಮುಂದೆ, ಅವ್ರ ಮುಂದೆ, ಯಾರ ಮುಂದೆ ಏನೂ ಹೇಳ್ಕೊಂಡಿಲ್ಲ ರೀ, ಏನೇನೂ ಹೇಳ್ಕೊಂಡಿಲ್ಲ.
ಹೇಳ್ಕೊಂಡ್ರೆ ಇಲ್ಲ.
ಹೇಳ್ಕೊಂಡಿಲ್ಲ. ಆದ್ರೆ ನಿಮ್ಮ ಮುಂದೆಲ್ಲ ಹೇಳ್ಬೇಕು ಅನ್ಸುತ್ತೆ. ಅದು ಒಳ್ಳೆ ಎಷ್ಟು ಚಂದ ಚಂದ ಕಮೆಂಟ್, ಆ ಕಮೆಂಟ್ ನೋಡಿದ್ರೆ ಅಷ್ಟು ಖುಷಿ ಆಗತ್ತೆ ರೀ ನನಗಂತ್ರ. ನಾನು ಏನು ನನ್ನ ಕೆಲವೊಂದು ಇವು ಏನಾರು ಇತ್ತಂದ್ರೆ ಹೇಳ್ಕೊಂಡ್ರೆ ಅದಕ್ಕೊಂದು ಪರಿಹಾರ ಅಂತ ಹೇಳ್ತೀರಿ ನೀವು. ಆ ಪರಿಹಾರ ನಾವು ಮಾಡ್ಕೊಂತೀವಿ, ನಮ್ಗೆ ಒಳ್ಳೇದಾಗತ್ತೆ. Thanks ರೀ ಫ್ರೆಂಡ್ಸ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು. ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿರಿ. ಈಗ ಮಾಡಾಕತ್ತೀರಿ, ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿದಕ್ಕೆ ಹಿಂಗೆ ನಮಗೆಲ್ಲ ಎರಡನೇ ಪೇಮೆಂಟ್ ಬಂತು.
ಬಂತು, ಭಾಳ ಖುಷಿ ಆತ್ರಿ. ಈ ಪೇಮೆಂಟ್, ಈ ರೊಕ್ಕ ಕೈಯಾಗ ಐತ್ರಿ ಈಗ, ಓಕೆನಾ? ಕೈಯಾಗ ಐತಿ. ಇದಕ್ಕೆ ಈ ಕಡೆನೂ ಸಪೋರ್ಟ್ ಇರಬೇಕು, ಈ ಕಡೆನೂ ಸಪೋರ್ಟ್ ಇರಬೇಕು. ಅಂದ್ರೆ ಫ್ಯಾಮ್ಲಿದು ಹೇಳಕತ್ತೀನಿ, ನನ್ನ ಗಂಡನ ಕಡೆಲಿದ್ದ, ನನ್ನ ಕಡೆಲಿದ್ದ, ತವ್ರ ಮನೆ, ಗಂಡನ ಮನೆ, ಓಕೆನಾ? ಎರಡು ಕಡೆ ಸಪೋರ್ಟ್ ಇಲ್ಲ, ಎರಡು ಕಡೆ ಇಲ್ಲ. ವಿಡಿಯೋದಾಗ ಒಬ್ಬರು ಬರಂಗಿಲ್ಲ, ಒಬ್ಬರು ಬಂದಿಲ್ಲ.
ಅವ್ರಿಗೆ ಬ್ಯಾಡ ಆಗೈತೆ ಬಿಡು, ಅವ್ರನ್ನ ಯಾಕೆ ತಲೆ ಕೆಡಿಸ್ಕೊಂತಿ? ಅವ್ರು ಬರೋದ ಬೇಡ.
ಅವಾಗ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋದಾಗ ಬಂದಾರ, ವಿಡಿಯೋ ಕೂಡ ಡಿಲೀಟ್ ಮಾಡಿಸ್ಯಾರ.
ಹ್ಞೂ.
ಎಷ್ಟು ನಾಲ್ಕು ವಿಡಿಯೋ ಡಿಲೀಟ್ ಮಾಡೀವ್ರಿ ಫ್ರೆಂಡ್ಸ, ನಾಲ್ಕು ವಿಡಿಯೋ ಡಿಲೀಟ್ ಮಾಡೀವಿ.
ಹ್ಮ್. ಹ್ಮ್.
ಯಾರ್ಯಾರು ಆ ವಿಡಿಯೋದಾಗ ಬಂದಿದ್ರು ಅವೆಲ್ಲ ವಿಡಿಯೋ ಹೋಗ್ಯಾವ್ರಿ, ಅವು ಡಿಲೀಟ್ ಮಾಡಿಸಿದ್ರು. ಅವರೇ ಹೇಳಿದ್ರು ಡಿಲೀಟ್ ಮಾಡ್ರಿ ಅವನ್ನ. ಓಕೆ ಮಾಡಿದ್ವಿ. ಒಂದು ಕಷ್ಟಕ್ಕಾಗಲಿಲ್ಲ, ಒಂದು ಸುಖಕ್ಕಾಗಲಿಲ್ಲ, ಒಂದು ಅವ್ರು ಕೇಳಲಿಲ್ಲ, ಹಾಲು ಕೇಳಲಿಲ್ಲ. ಅಂಥವ್ರ ವಿಡಿಯೋ ನಾವ್ಯಾಕೆ ಇಟ್ಕೋಬೇಕ್ರಿ?
ಹ್ಮ್.
ನಮ್ಮ ವಿಡಿಯೋದಾಗ ಬಂದ್ಲು ವ್ಯೂಸ್ ಬಂದವು, ನಮ್ಮ ಅಣ್ಣ ವಿಡಿಯೋದಾಗ ಬಂದ ವ್ಯೂಸ್ ಬಂದವು. ಅಂದ್ರೆ ವ್ಯೂಸ್ ಅಂತಂದ್ರೆ ಈಗ ನೀವು ನೋಡ್ತಿರಲ್ರಿ, ಅದು ವ್ಯೂಸ್ ಅಂತ ಬರ್ತಾವ್ರಿ, ಆ ಥರ ಮಾತಂತಂದ್ರೆ.
ಹ್ಞೂ ಹ್ಞೂ.
ನಮ್ಮವನ್ ತೊಗೊಂಡ್ರು, ಅವ್ರವ್ನ ಎರಡು ಕಡೆ ರೀ, ಎರಡು ಕಡೆ ಬಂತದು. ಅದಕ್ಕೆ ನಾನೇನು ಮಾಡಿದೆ, ಇವ್ರೇನಂತಂದ್ರೆ ಇರಲಿ ಬಿಡು ಬೇಡ, ಯಾಕೆ ಡಿಲೀಟ್ ಮಾಡ್ತಿ ಅಂತಂದ್ರೆ ಬೇಡ. ಏನು ಒಂದು 20,000 ವ್ಯೂಸ್ ಬಂದಿತ್ತಿಲ್ಲ, ಅದ್ರಾಗ ಬರೋದದ 1,000 ವ್ಯೂಸು. ಅದನ್ನು ಅಂದರು ಬೇಡ ಅಂತ ನಾಲ್ಕು ವೀಡಿಯೋ ಡಿಲೀಟ್ ಮಾಡಿದ್ದು ನಾನೇ ಮಾಡಿದ್ದೆ. ಒಂದು ವೀಡಿಯೋದಾಗ ನಮ್ಮ ತಂಗಿ ಬಂದಿದ್ಲು, ನಮ್ಮ ಐದನೇ ಹೆಂಡ್ತಿ. ಸ್ವಂತ ನಮ್ಮ ತಂಗಿನ, ಅಕ್ಕ ತಂಗಿನ ಅಣ್ಣ ತಮ್ಮ ಕೊಟ್ಟೈತ್ರಿ ನಮ್ಮನ್ನು. ನಮ್ಮ ತಂಗಿನ ಇವ್ರ ತಮ್ಮಗೆ ಕೊಟ್ಟೈತಿ.
ಹ್ಞೂ.
ಹಾಂ, ನಮ್ಮ ತಂಗಿ ಬಂದಿದ್ಲು. ಇಲ್ಲಿ ಸಿನ್ನೂರಾಗ ಓಪ್ಲಿಂಗ್ ಇತ್ತು ರೀ, ಪೂಜೆ ಇತ್ತು, ಹೋಗಿದ್ವಿ. ಏನು ಒಂದು 5-6 ನಿಮಿಷ ವೀಡಿಯೋ ಮಾಡಿದ್ದೆ ಅಷ್ಟೆ. ಬಂದಿದ್ಲು ಅದ್ರಾಗ. ಅವ್ರ ಯಜಮಾನ್ರು ಏನಂತಂದ್ರೆ, ಮೊದ್ಲು ಆ ವಿಡಿಯೋ ಡಿಲೀಟ್ ಮಾಡೋದ್ನ ಹೇಳು ಮಕ್ಕಗೆ, ನೀನು ಅದಿ ಅದ್ರಾಗ, ನೀನು ಎದಕ್ಕೆ ಹೋಗಿ ಅದ್ರಾಗ, ಡಿಲೀಟ್ ಮಾಡೋಣ. ಓಕೆ, ಡಿಲೀಟ್ ಮಾಡಿದೆ.
ಯಾರ್ಯಾರು ಇಲ್ರಿ ನಮಗೀಗ, ಯಾರಿಲ್ಲ ನಮಗೆ ಸದ್ಯಕ್ಕೆ ಯಾರೂ ಇಲ್ಲ. ಸಾಯಿಬಾಬಾ, ನೀವು ಯೂಟ್ಯೂಬ್ ಫ್ರೆಂಡ್ಸ್ ಅಷ್ಟ, ದೇವರು ನೀವು.
ದೇವ್ರು ಅದಾನಲ್ಲ, ಯಾರು ಇರ್ಲಿಕ್ಕೆ ಏನಂತ ದೇವ್ರು.
ಇಷ್ಟ. ಮತ್ತು ನೀವು ತಿಳ್ಕಂದಿರಿ, ವಿಡಿಯೋ ಮಾಡ್ಕಿನ ಮುಂದಾಗ ಎಲ್ಲರೂ ಇದ್ದರು. ವಿಡಿಯೋ ಮಾಡ್ಕಿನ ಮುಂದಾಗ ಜೇನು ಗೂಡಾಗಿತ್ತು. ಏನಾಗ ರುದ್ರಮ್ಮಗ ದ್ಯಾಮಣ್ಣಗ ಅಂಗಾಯಿಗೆ ಹಿಡ್ಕೊಂಡು ನಿಂತು ಬಿಟ್ಟಿದ್ರು. ತಪ್ಪ್ರಿ, ನಿಮ್ಮ ಕಲ್ಪನೆ ತಪ್ಪದು. ಕಮೆಂಟ್ ಮಾಡಿರಿ ಒಬ್ರು ಆ ಥರ. ಈಗ ಒಂದು 4-5 ದಿನ ಆತ್ರಿ, ವಿಡಿಯೋ ಮಾಡೋದು ಬಿಟ್ಟು ಬಿಡ್ರಿ ಅಕ್ಕಾರ. ಅದಕ್ಕೆ ಅವ್ರು ಆ ಥರ ವಿಡಿಯೋ ಮಾಡ್ಕಿನ ಮುಂದಾಗ ಇನ್ನೂ ಹೆಚ್ಚು ಟಾರ್ಚರ್ ಕೊಟ್ಟಾರ್ರಿ. ವಿಡಿಯೋ ಮಾಡ್ಕಿನ ಮುಂದಾಗ ಜಗ್ಗ ಟಾರ್ಚರ್. ಯಾವಾಗ ನಾವು ವಿಡಿಯೋ ಮಾಡಾಕತ್ತಿದ್ವಿ ಸ್ವಲ್ಪ ಕಮ್ಮಿ ಮಾಡಿದರು, ಸ್ವಲ್ಪ ಕಮ್ಮಿ. 20,000 ಸಬ್ಸ್ಕ್ರೈಬರ್ಸ್ ಆಗ್ಯಾರ.
22,000.
ಹ್ಞೂ, ಸಾಕು. ನೋಡಾಕತ್ತೀರಿ ನಮ್ಮನ್ನು. ನಿಮ್ಮಲ್ಲಿದ್ದ ಇವತ್ತು ಈ ದುಡ್ಡು ಕೈಯಾಗ ಹಿಡ್ದೀನಿ. ನನ್ನ ಗಂಡನ ಸಾಲ ಅರ್ಧ ತೀರೈತಿ, ಇನ್ನೂ ಅರ್ಧ ಐತಿ. ನಾವು ಚಂದಾಗಿದ್ದೀವಿ. ನಾವು ಏನೋ ಒಂದು ಬಿಸ್ನೆಸ್ ಮಾಡಲಿ, ಏನೋ ಮಾಡಲಿ, ಅದಕ್ಕೆ ಮಾಡೋಕೆ ಒಂದು ಐಡಿಯಾ ಕೊಟ್ಟಿರಿ. ಇವತ್ತು ಈ ರೊಕ್ಕ ಕೈಯಾಗ ಹಿಡ್ದೀನಿ ಅಂದ್ರೆ ನನಗೆ ಸಹಾಯ ಮಾಡೀರಿ. ಹೋಗಲಿ, ಯಾವಾಗ ಬೇಡ ರೊಕ್ಕದಂತ ನಾನು ಹೇಳಾಕತ್ತಿಲ್ಲ. ನಮ್ಮ ಕಷ್ಟ ಸುಖ ವಿಚಾರಿಸ್ತಿರಿಲ್ಲ. ಹ್ಞೂ ಹ್ಞೂ ಊಟ ಮಾಡ್ಲಿಕ್ರ ಅಕ್ಕಾರ ಊಟ ಮಾಡಿರಿ ಅಂತೀರಿ, ಆರಾಮಿರ್ಲಿಕ್ಕಂದ್ರೆ ಆಸ್ಪತ್ರೆಗೆ ಹೋಗಿ ಬರ್ರಿ ಅಂತೀರಿ.
ಸಾಕು, ಅಷ್ಟು ಧೈರ್ಯ ಬರುತ್ತೆ.
ಹಾಂ ಹಾಂ ನಾನೇನಾರು ಒಂದು ಒಂದು ಸ್ವಲ್ಪ ಚಿಂತೆ ಮಾಡಾಕತ್ತೀನಿ ಅಂತಂದ್ರೆ ಅಕ್ಕಾರ ನೀವೇನು ಚಿಂತೆ ಮಾಡಬೇಡ್ರಿ ಅಂತೀರಿ.
ಅಷ್ಟು ಸಾಕು.
ನನ್ನ ಮಕ್ಳಿಗೆ ಚಂದ ಚಂದ ಕಮೆಂಟ್ ಹಾಕ್ತೀರಿ, ನಮ್ಮ ಯಜಮಾನ್ರಿಗೆ ಕಮೆಂಟ್ ಹಾಕ್ತೀರಿ, ನನಗೆ ಕಮೆಂಟ್ ಹಾಕ್ತೀರಿ. ಅಟ್ಲೀಸ್ಟ್ ವಿಚಾರಿಸ್ತೀರಿ, ಏನು ಅದೀರೇನು ಸತ್ತೀರ ಅನ್ನೋರು ಕೇಳೋರು ದಿಕ್ಕಿಲ್ಲ ನಮ್ಮನ್ನು. ನೀವು ಅದೀರೇ ಸತ್ತೀರೇ ಕೇಳೋರು ದಿಕ್ಕಿಲ್ಲ ನಮಗೆ ಫ್ಯಾಮಿಲಿಯಾಗ. ಆದ್ರೆ ನೀವು ಎಲ್ಲರೂ ಸ್ವಲ್ಪ ನಮ್ಮ ಇದು ಮನ್ಯಾಗ ಒಂದು ಸ್ವಲ್ಪ ಆರೋಗ್ಯ ಏನೋ ಹೆಚ್ಚು ಕಡಿಮೆ ಆದ್ರೂ ಯಾಕೆ ಹಿಂಗೆ ಯಾಕ್ರಿ ಯಾಕಾರ ಅಂತ ಕೇಳ್ತೀರಿ. ಭಾಳ ಖುಷಿ ಆಗತ್ತೆ ರೀ. ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿರಿ ನಮ್ಗೆ. ನಿಮ್ಮ ಸಪೋರ್ಟ್ ನನಗಂತೂ ಬೇಕೇ ಬೇಕು ರೀ. ನಾನು ಈಗ ಹೇಳಕತ್ತೀನಿ ರೀ, ಕಂಡೀಷನ್ ಮಾಡ್ತಾರೆ ಇವ್ರು ಅಕ್ಕರಂತ ಅಂದರೂ ಪರವಾಗಿಲ್ಲ, ಸಪೋರ್ಟ್ ಮಾಡಿರಿ. ಇನ್ನೂ ಎರಡು ಬಿಸ್ನೆಸ್ ಮಾಡ್ಬೇಕು ಅನ್ನಕತ್ತೀವಿ ರೀ ನಾವು. ಈಗ ಅದ ಪ್ರಯತ್ನದಾಗ ಅದೀವಿ. ಈ ರೊಟ್ಟಿದಲ್ದ ಇನ್ನೂ ಎರಡು ಬಿಸ್ನೆಸ್ ಮಾಡಾಕತ್ತೀವಿ ರೀ, ಮಾಡ್ಬೇಕು ಅನ್ನಕತ್ತೀವಿ ರೀ. ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡಾಕತ್ತೀವಿ. ಅದು ಏನು ಅಂತ ನೀವು ನೋಡಿರಿ, ವೀಡಿಯೋದಾಗ ಗೊತ್ತಾಗತ್ತೆ ನಿಮ್ಗೆ. ನಾವು ವೀಡಿಯೋ ಎಲ್ಲ ತೋರ್ಸ್ಕೊಂತ ಹೋಗ್ತೀವಿ, ಆಮೇಲೆಲ್ಲ ಹೇಳ್ತೀವಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕೇ ಬೇಕು ರೀ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂತಂದ್ರೆ ನಾವಿಲ್ಲ. ನಿಮ್ಮ ಸಪೋರ್ಟ್ ಇದ್ದಲ್ಲೇನ ನಾನು ಇವತ್ತು ಪೇಮೆಂಟ್ ಕೈಗೆ ಹಿಡ್ದೀನಿ. ಎಷ್ಟೇ ಇರಲಿ ಇದು, ಎಷ್ಟೇ ಇರಲಿ, ಮನ್ಯಾಗ ಹೆಣ್ಮಕ್ಳು ನನ್ನ ಬಗ್ಗೆ ಮಾತಾಡ್ತಾರಂತ್ರಿ, ನಮ್ಮ ಫ್ಯಾಮಿಲಿಯಾಗ ಮಾತಾಡ್ತಾರಂತ, ಏ ವಿಡಿಯೋ ಮಾಡ್ತಾಳ, ಹಂಗೆ ಮಾಡ್ತಾಳ, ಹಿಂಗೆ ಮಾಡ್ತಾಳ, ಹಾಂ ನೋಡವ್ವ. ಯಾಕೆ ಲೈಟ್ ಹೋತಾನ?
ನೋಡವ್ವ, ಒಂಥರಿಗೆ ನಾನು ಹೇಳಕತ್ತೀನಿ, ನಿಮ್ಮ ಗಂಡ್ರು 1 ಲಕ್ಷ, 2 ಲಕ್ಷ, 3 ಲಕ್ಷ ದುಡಿತಾರ. ಹಾಂ, ನೀವು ನನಗೆ ಮಾತಾಡ್ತೀರಿ, ವೀಡಿಯೋ ಮಾಡ್ತೀರಿ, ವೀಡಿಯೋ ಮಾಡ್ತಾಳ, ಹಂಗೆ ಮಾಡ್ತಾಳ, ಹಿಂಗೆ ಮಾಡ್ತಾಳ ಅಂತ. ನನ್ನ ಗಂಡ ಅಷ್ಟು ದುಡಿಯಂಗಿಲ್ಲ, ನಿಮ್ಮ ಗಂಡ್ರು ದುಡಿತಾರ. ಚಂದಾಗಿ ಊಟ ಮಾಡಿರಿ, ಗಂಡ್ರಿಗಿಟ್ಟು ಅಡ್ಗೆ ಮಾಡಿ ಹಾಕ್ರಿ. ಗಂಡ್ರಿಗೆ ಅಡ್ಗೆ ಮಾಡಿ ಹಾಕ್ರಿ, ನೀವು ಇಟ್ಟು ಚಂದಾಗಿ ಊಟ ಮಾಡಿರಿ. ಬಂಗಾರದಂಥ ಮಕ್ಳು ಇರ್ತಾವು, ಜೋಪಾನ ಮಾಡ್ಕೇರಿ, ಚಲೋ ಚಲೋ ಬಟ್ಟೆ ತಗರ್ರಿ. ನಿಮ್ಮ ಪಾಡಿಗೆ ನೀವು ಉಂಡು ತಿಂದು ನಿಮ್ಮ ಮನ್ಯಾಗ ನೀವು ಕದ ಮುಚ್ಕೊಂಡು ಮಕ್ಕಂಬಿಡ್ರಿ. ಚಂದಾಗಿರ್ರಿ. ನನ್ನ ಬಗ್ಗೆ ನೀವು ತಲೆ ಕೆಡ್ಸ್ಕೊಳೋದು ಬೇಡ, ನಿಮ್ಮ ಪಾಡಿಗೆ ನೀವಿರ್ರಿ. ನಿಮ್ಮ ಗಂಡ್ರು ಲಕ್ಷಾಂತರ ರೂಪಾಯಿ ದುಡಿತಾರ, ನನ್ನ ಗಂಡ ಅಷ್ಟು ದುಡಿಯಂಗಿಲ್ಲ.
ಹೋಗ್ಲಿ ಬಿಡು, ಅವ್ರದ್ದು ಅವ್ರಿಗೆ ಇರ್ತ, ನಮ್ದು ನಮ್ಗೆ ಇರ್ತ.
ನನ್ನ ಬಗ್ಗೆ ನೀವು ಮಾತಾಡಬೇಡ್ರಿ. ನಾ ವೀಡಿಯೋ ಮಾಡ್ತನ, ಏನ ಮಾಡ್ತನ, ನಾನೇನು ತಪ್ಪು ಕೆಲಸ ಮಾಡಕತ್ತಿಲ್ಲ, ಕೆಟ್ಟ ಕೆಲಸ ಮಾಡಕತ್ತಿಲ್ಲ. ನಿಮ್ಮ ಥರ ಕುಂತ್ಕಂದು ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ, ಇನ್ನೊಬ್ರ ಅಕ್ಕನವ್ರ ಬಗ್ಗೆ, ನಾನು ಅಕ್ಕ ಬೇಕು, ಅಕ್ಕನವ್ರ ಬಗ್ಗೆ ಮಾತಾಡಂಗಿಲ್ಲ. ನಾನು ಯಾರ ಬಗ್ಗೆನೂ ಮಾತಾಡಂಗಿಲ್ಲ. ಬೇಕಾರೆ ನೋಡ್ರಿ ಫ್ರೆಂಡ್ಸ್, ನೀವು ಬೇಕಾದ್ರೆ ನಾನು ಇಲ್ಲಿ ಎಡ್ಕ ಬಲ್ಕ ಏನು ಅಕ್ಕಪಕ್ಕ ಅಂತಾರ ಕೇಳ್ರಿ ನೀವು. ನಾಳೆ ಬಂದು 3 ವರ್ಷ ಆತ್ರಿ ಇಲ್ಲಿ ಬಂದು ನಾನು ಯಾರ ಬಗ್ಗೆನೂ ಇಲ್ಲ, ಓಣ್ಯಾನವ್ರ ಮಂದಿ ಬಗ್ಗೆ ಇಲ್ಲ, ನಮ್ಮ ಫ್ಯಾಮ್ಲಿ ಬಗ್ಗೆ ಇಲ್ಲ, ಯಾರ ಬಗ್ಗೆನೂ ಇಲ್ಲ. ನನ್ನ ತಲೆಗೇನು ಈಗ ಅದನ್ನು ಮಾಡಾಕತ್ತೀನಿ, ಅದನ್ನು ಮಾಡ್ಬೇಕು, ರೊಟ್ಟಿ ಮಾಡಾಕತ್ತೀನಿ ಮಾಡ್ಬೇಕು, ಇನ್ನೂ ಎರಡು ಬಿಸ್ನೆಸ್ ತಲೆಯಾಗ ಬಂದವು ಮಾಡ್ಬೇಕು, ಯೂಟ್ಯೂಬ್ ಮಾಡಾಕತ್ತೀನಿ ಮಾಡ್ಬೇಕು. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರು, ನಮ್ಮ ಮಕ್ಳು ಶಾಲಿಗೆ ಹೋದ್ರು, ಅವ್ರಿಗೆ ಅಡ್ಗೆ ಮಾಡ್ಬೇಕು, ಈ ಅಡ್ಗೆ ಮಾಡ್ಬೇಕು, ಈ ಊಟ ಮಾಡ್ಬೇಕು, ಯಾವ ಥರ ಸೆಂಟಿಮೆಂಟ್ ವೀಡಿಯೋ ಮಾಡ್ಬೇಕು. ಇದು ಮಾತ್ರ ನನ್ನ ತಲೆಯಾಗ. ಯವ್ವ ತಾಯಂದಿರೇ, ನಿಮ್ಮ ಕೈ ಮುಗಿತೀನಿ, ನಮ್ಮವ್ವ ತಾಯಂದಿರೇ, ಪುಣಾತಿಗಿತ್ತೇರೆ, ನನ್ನ ಬಗ್ಗೆ ಟೆನ್ಷನ್ ತೊಗೋಬ್ಯಾಡ್ರಿ. ನೀವು ಈ ಕಕ್ಕಿರಿ, ಈ ಡಾರ್ಕ್ ಸರ್ಕಲ್ಸ್ ಏನೋ ಸರ್ಕಲ್ಸ್ ಏನೋ ಬಂದೈತೆ ಅಂತ ನಮ್ಮಂಥರ ಬಗ್ಗೆ ಚಿಂತೆ ಮಾಡಿ ಮಾಡಿ ಅವನ್ನೆಲ್ಲ ಏನು ಸಮದು.
ಕಣ್ಣಿನ ಬುಡಕ್ಕೆ ಕರ್ಗಾಗತ್ತಾರ ಅದು.
ಕಣ್ಣಿನ ಬುಡಕ್ಕೆ ಕರ್ಗಾಗತ್ತಂತ. ಆ ಥರ ಡಾರ್ಕ್ ಸರ್ಕಲ್ಸ್ ಅಂಥವೆಲ್ಲ ಬೆರ್ಸ್ಕೊಬೇಡ್ರಿ, ನನ್ನ ಬಗ್ಗೆ ಚಿಂತೆ ಮಾಡಬೇಡ್ರಿ, ನಿಮ್ಮ ಬಗ್ಗೆ ನೀವು ಆರಾಮಾಗಿರ್ರಿ. ಇದನ್ನ ಹೇಳ್ತಾ ಇರೋದು ಫ್ರೆಂಡ್ಸ, ನಾನು ಯೂಟ್ಯೂಬ್ ಫ್ರೆಂಡ್ಸಿಗೆಲ್ಲ, ನನ್ನ ಫ್ಯಾಮ್ಲಿ ಒಳಗೆ ನನಗೆ ಯಾರ್ಯಾರು ಏನು ಮಾತಾಡಕತ್ತಾರ ಅವ್ರಿಗೆ ಹೇಳಕತ್ತೀನಿ, ನಿಮ್ಗಂತೂ ಅಲ್ಲ ಅಲ್ಲ. ನಿಮ್ಮ ಸಪೋರ್ಟ್ ನನಗೆ ಬೇಕಾ ಬೇಕು, ಆಯ್ತಾ ರೀ? ಈಗ ರೊಕ್ಕದ ಬಗ್ಗೆ ಮಾತಾಡೋಣ. ಎಷ್ಟು ಲಕ್ಷ ಬಂದಾವ?
ಹ್ಞೂ, ಲಕ್ಷ ಏನು ಬರ್ತದೆ, ಮುಂದೆ ಬರ್ತವೆ ಇನ್ನು ಲಕ್ಷ. ಹಿಂಗೆ ಸಪೋರ್ಟ್
ಎಷ್ಟು ಲಕ್ಷ ಬಂದವಪ್ಪ ಅಂತಂದ್ರೆ, ನಿಮ್ಮ ಸಪೋರ್ಟ್ ಇತ್ತಂತಂದ್ರೆ ಬರ್ತಾವ್ರಿ, ಲಕ್ಷನೂ ಬರಲ್ಲ ಅಂತಲ್ಲ, ಬರ್ತಾವು. ಅದಕ್ಕೆ 50,000, 60,000, 70,000, ಒಂದೊಂದು ಲಕ್ಷ ವ್ಯೂಸ್ ಬಂತಂದ್ರೆ ಅಂಥವ್ರಿಗೆ ಒಂದೊಂದು ಲಕ್ಷ ಪೇಮೆಂಟು ಬರ್ತಂತ. ಆದ್ರೆ ನಮ್ಗೆ ಅಷ್ಟು ಬರಂಗಿಲ್ಲ, 1,000 ಮೇಲೆ ವ್ಯೂಸ್ ಬರಂಗ ಇಲ್ಲ. ಮುಂದೆ ಬರ್ತಾ ಬರ್ತಾ ವ್ಯೂಸನು ಜಾಸ್ತಿ ಆಕ್ಕವು, ಇನ್ನೂ ಚಲೋ ಆಗತ್ತೆ. ಮೊನ್ನೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು ರೀ ನಮ್ಗೆ. ಅದು ಏನದು ಕಮ್ಯುನಿಟಿ ಏನಮ್ಮದು?
ಗೈಡ್ಲೈನ್.
ಬಂದುಬಿಟ್ಟಿತ್ತು ರೀ ಫ್ರೆಂಡ್ಸ.
ನಿಜ ರೀ, ಬಿಜಾಪುರ ಅಕ್ಕರಿಗೆ ಫೋನ್ ಹಚ್ಚಿದ್ವಿ, ಅಕ್ಕಾರ ಈ ಥರ ಆಗ್ಬಿಟ್ಟೈತ್ರಿ ಅಂತಂದೆ. ಅವರು ಇದ್ರ ಫೋಟೋ ಹೊಡೆದು ಕಳಿಸ್ರಿ ಅಂತಂದ್ರೆ ಹೊಡೆದು ಕಳ್ಸಿದ್ವಿ. ಪಾಪ ಅವ್ರ ಅಣ್ಣ ಎಲ್ಲ, ಅಣ್ಣಾರು ಎಷ್ಟೆಲ್ಲ ಎಲ್ಪ್ ಮಾಡ್ಯಾರ ರೀ ನಮ್ಗೆ. ಅದನ್ನೆಲ್ಲ ಅಷ್ಟು ಸರಿ ಮಾಡಿಕೊಟ್ರಿ. ಎಲ್ಲ ಅಷ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡಿ, ನಮಗೆ ಮಾಡಕ್ಕೆ ಬರಲ್ಲಲ್ರಿ, ಆ ಥರ ಬರಲ್ಲಲ್ರಿ ನಮ್ಗೆ ಇಂಗ್ಲೀಷ್ನ್ಯಾಗ. ಅವ್ರಿಗೆ ಯೂಟ್ಯೂಬರ್ಗೆ ಎಲ್ಲ ನಾವು ಈ ಥರ ಇನ್ಮ್ಯಾಕೆ ಇದನ್ನ ಮಾಡಲ್ಲ ಅಂತಂದು ಎಲ್ಲ ಅಷ್ಟು ಬರೆದು ಕಳಿಸಿ ಭಾಳ ನಮ್ಗೆ ಎಲ್ಪ್ ಮಾಡ್ಯಾರ ರೀ. ನಾನಂತೂ ನನ್ನ ಜೀವ ಇರೋವರೆಗೆ ಅವ್ರನ್ನ ಮರೆಯಲ್ಲ ರೀ. ಅವ್ರದ್ದು ಚಾನಲ್ ಐತಿ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಏನು ಚಾನಲ್ ಹೆಸ್ರು ಏನಮ್ಮ?
ಅಶ್ನಾ ಫ್ಯಾಮಿಲಿ ಬ್ಲಾಗ್ಸ್.
ಇದು ನಡ್ಬರ್ಕೊಂತ ರೆಡಿ.
ಹ್ಞೂ.
ಕರೆಂಟ್ ಹೋಗಿತ್ತು ನೋಡ್ರಿ, ಹೊಳ್ಳಿ ಮತ್ತೆ ಚಾಲು ಮಾಡಿದ್ವಿ. ಕಟ್ ಒಟ್ಟ ಬಿಚ್ಚಿಲ್ಲ ನೋಡ್ರಿ ಇದನ್ನ ತೋರ್ಸೋದು ಬ್ಯಾಡ, ಇದನ್ನ ಚೀಟಿನ ಕಟ್ ಒಟ್ಟ ಬಿಚ್ಚಿಲ್ಲ. ಹಿಡ್ಕರಿ ಇಷ್ಟು ಎಡ್ಕರಿ. ಇಷ್ಟು ಲಕ್ಷ ದುಡ್ಡು ಬಂದೈತ್ರಿ ನಮ್ಗೆ.
ನಮ್ಗೆ ಇರೋ ದುಡ್ಡು ರೊಕ್ಕ ರೀ, ಭಾಳ ಖುಷಿ ಆಗೈತೆ ನಮ್ಗೆ.
ಭಾಳ ಖುಷಿ ಆಗೈತೆ ನಮ್ಗೆ.
ಎಲ್ಲರಿಗೆ.
ಎದಕ್ಕಮ್ಮ?
ಅಲ್ಲ, ಅಪ್ಪಾಜಿ ಮಾತಾಡಕತ್ತಿದ್ನಲ್ಲ ಅದಕ್ಕೆ.
ಭಾಳ ಖುಷಿ ಆಗೈತ್ರಿ ನಮ್ಗೆ. ಇದು ನಿಮಗೆ ಸ್ವಲ್ಪ ಅನ್ನಿಸ್ಬೋದು, ಆದ್ರೆ ನಮಗಿದು ದೊಡ್ಡದು. ಇದು ಇದು ಎಲ್ಲ ನೀವು ಕೊಟ್ಟಿರೋದ ಫ್ರೆಂಡ್ಸ, ಇದು ಎಲ್ಲ ನೀವು ಕೊಟ್ಟಿರೋದ.
ಹ್ಞೂ.
ಆದ್ರೆ 1 ಲಕ್ಷ ಇಲ್ಲರಿ, 1 ಲಕ್ಷ ಇಲ್ಲ. ಮುಂದೆ ನಿಮ್ಮ ಸಪೋರ್ಟ್ ಇದ್ರೆ ಬರ್ತೈತೆ, ಅದು ಬರ್ತೈತೆ, ಬರಲ್ಲ ಅಂತ ನಾನು ಅನ್ನಂಗಿಲ್ಲ. 1 ಲಕ್ಷ ಇಲ್ಲರಿ. ಎಷ್ಟು ಹೇಳ್ಬಿಡ್ಲೇನ?
ಹ್ಞೂ.
ನಾನು ಹಿಡ್ಕ, ನೀನು ಹಿಡ್ಕ.
ಮ್ಯಾಕ್ ಹಿಡ್ಕರಿ ಇಷ್ಟು ಗಟ್ಟಿಗ. ಎಷ್ಟು ಅಂತಂದ್ರೆ ಹೇಳ್ಯಾರ,
ಹ್ಞೂ.
5,000 ರೂಪಾಯ್ಗೆ ಒಂದು ಸೀರೆ ಎರಡು ತಗೊಬೋದು ನೋಡ್ರಿ, ಅಷ್ಟು ಬಂದೈತ್ರಿ. ಹೋದ ಫಸ್ಟ್ನೇ ಸಲ ಸ್ವಲ್ಪ ಜಾಸ್ತಿ ಬಂದಿತ್ತು,
ಹ್ಞೂ. ಈ ಸಲ ಸ್ವಲ್ಪ ಕಡಿಮೆ ಬಂದೈತೆ ಹೇಳ್ತೀನಿ.
ಕಡಿಮೆ ಬಂದೈತ್ರಿ. 5,000 ರೂಪಾಯ್ಗೆ ಕೊಂದರು ಎರಡು ತೊಗೋಬೇಕು ನೋಡ್ರಿ, ಅಷ್ಟು ಪೇಮೆಂಟ್ ಬಂದೈತೆ ನೋಡ್ರಿ ಸೀರೆ. ಇನ್ನೂ ಸಪೋರ್ಟ್, ನಿಮ್ಮ ಸಪೋರ್ಟ್ ಇತ್ತಂದ್ರೆ ಇನ್ನೂ ಜಾಸ್ತಿ ಬರುತ್ತೆ, ಬರಲಿ.
ಹ್ಞೂ.
ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡಿರಿ. ಮಿಸ್ ಮಾಡದೆ ನಮ್ಮ ವಿಡಿಯೋ ನೋಡಿರಿ, ನಮಗೆಲ್ಲ ಸಪೋರ್ಟ್ ಮಾಡಿರಿ. ಹಂಗೆ ಕಮೆಂಟ್ ಮಾಡಿರಿ, ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿರಿ, ಮಾಡ್ತೀವಿ. ಇನ್ನೂ ಎರಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ರೀ ಈಗ ನಾನು. ಅಂದ್ರೆ ಅದು ಇಲ್ಲೇ ನಾನೇ ಮನ್ಯಾಗ ಕುಂತ್ಕೊಂಡ ಮಾಡೋದ್ರಿ. ಅಂದ್ರೆ ಈ ಥರ ಸೀರೆ ಪಾರಿದೇನಲ್ರಿ, ಅದು ನಮಗೆ ಗೊತ್ತೂ ಆಗಂಗಿಲ್ಲ. ಅಷ್ಟೊಂದು ಅಮೌಂಟೂ ನಮ್ಮ ಕಡೆ ಇಲ್ಲರಿ, ಅವನ್ನೆಲ್ಲ ತಂದು ಅಕ್ಕ್ಯಾನಷ್ಟು ಸೀರೆ ಗೀರೆ ಎಲ್ಲ ತಂದು ಅಕ್ಕ್ಯಾನಷ್ಟು. ಮುಂದಿನ ದಿನಮಾನಗಳಲ್ಲಿ ಅದನ್ನು ಮಾಡಲ್ಲ ಅಂತಲ್ಲ, ಸ್ವಲ್ಪ ಕೈಯಾಗ ದುಡ್ಡಾಗಲಿ, ಸಣ್ಣದು ಮಾಡ್ತೀನಿ. 4 ರೂಪಾಯಿ ಕೈಯಾಗ ಬಂದು ಅಂತಂದ್ರೆ ಅದನ್ನ ಮಾಡ್ತೀನಿ.
ಹ್ಞೂ.
ಎಷ್ಟು ಬಂದೈತೆ ನೋಡ್ರಿ. ನಮ್ಮ ಬಿಸ್ನೆಸ್ಸಿಗೆ ಸಪೋರ್ಟ್ ಮಾಡಿರಿ. ನಿಮಗೆಲ್ಲ ಈಗೇನು ಎರಡು ಮಾಡಕತ್ತೀನಲ್ರಿ ಬಿಸ್ನೆಸ್, ನೀವು ನೋಡಿಂದ ನಿಮಗೆಲ್ಲರಿಗಿ ಏನಾರ ನಮ್ಮ ಕಡೆ ತಿನ್ಬೇಕು ಅಂತ ಅನ್ಸಿದ್ರೆ, ಈಗ ನಾವು ಊಟ ಮಾಡೋದ ಬಿಸ್ನೆಸ್ ಮಾಡಾಕತ್ತೀವಿ ರೀ.
ಏನು ಅನಿಸ್ತು?
ಅಂದ್ರೆ ಎಲ್ಲರೂ ಊಟ ಮಾಡೋಂಥದ್ದು ಬಿಸ್ನೆಸ್ ಮಾಡಾಕತ್ತೀವಿ ರೀ. ಯಾಕಂತಂದ್ರೆ ನನಗೆ ಗೊತ್ತಿರೋದು ಅದ ವಿದ್ಯೆನ. ನಾನು ಓದಕ್ಕೆ ಬರ್ಯಕ್ಕೆ ಬರಲ್ಲಲ್ಲ, ಅಷ್ಟೊಂದು ಓದಿಲ್ಲ, ಬರ್ಯಕ್ಕೆ ಬರಲ್ಲ, ಸುಮ್ಮನೆ ಸ್ವಲ್ಪ ಸ್ವಲ್ಪ ಬರ್ತೈತಿ. ಹಂಗಾಗಿ ನಾನು ಊಟ ಮಾಡೋಂಥದ್ದು ಬಿಸ್ನೆಸ್ ಮಾಡಾಕತ್ತೀನಿ ರೀ. ರೊಟ್ಟಿದಲ್ರಿ, ರೊಟ್ಟಿದಲ್ದ ಬೇರೆ ಮಾಡಾಕತ್ತೀನಿ.
ಅದು ಏನಂತ ಕಾದು ನೋಡ್ರಿ ಬರುತ್ತೆ.
ಅದಕ್ಕೆಲ್ಲ ನೋಡಿ ನೀವು ಇಲ್ಲೇ ಕುಷ್ಟಗಿಯರು, ಇಲ್ಲೇ ಸುತ್ತಮುತ್ತ ಅಂತಂದ್ರೆ ನಮ್ಮ ಮನೆಗೆ ಬಂದು ನೀವು ಊಟ ಮಾಡಿ ಹೋಗ್ಬೋದು. ನನ್ನ ಕೈ ರುಚಿ ಊಟ ಮಾಡಿ ಹೋಗ್ಬೋದು. ಅದ್ರಲ್ಲಿದ್ದ ಸ್ವಲ್ಪ ದುಡ್ಡು ತಗಂತನ, ನೀವು ದುಡ್ಡು ಕೊಟ್ಟು ಊಟ ಮಾಡಿ ಹೋಗ್ಬೋದು. ಆ ಥರ ಬಿಸ್ನೆಸ್ ಮಾಡಾಕತ್ತೀನಿ ರೀ. ಓಕೆ ರೀ, ಬಾಯ್ ರೀ ಫ್ರೆಂಡ್ಸ, ಬಾಯ್ ಬಿಡ್ರಿ.
ಬಾಯ್ ಎಲ್ಲರಿಗೂ.